ಶರಣು ಶರಣಾರ್ಥಿಗಳು. ಇವತ್ತಿನ ವಿಷಯ ಏನಂದ್ರ, ನಮ್ಮ ಹಿಂದೂ ಧರ್ಮ ಯಾಕೆ ಬಂತು, ಎಲ್ಲ ಧರ್ಮಗಳಿಗಿಂತನೂ ಹಿಂದೂ ಧರ್ಮ ಯಾಕೆ ಶ್ರೇಷ್ಠ ಐತಿ ಅಂತ ಇವತ್ತು ಹೇಳಾಕ ನಾ ವಿಡಿಯೋ ಮಾಡಾಕತ್ತೀನಿ. ಮೊದಲನೇದಾಗಿ ಈ ಮಾನವ ಶರೀರ ಯಾಕೆ ಬಂತ ಹೇಳ್ತೀನಿ. ಈ ಮಾನವ ಶರೀರ ತನ್ನನ್ನು ತಾನ ಅರ್ಥ ಮಾಡ್ಕೊಳಕ್ಕಾಗಿ ಬಂದೈತಿ ಈ ಮಾನವ ಶರೀರ. ಆದ್ರೆ ಇವತ್ತ ನಾವು ಅದನ್ನ ಅರ್ಥಕೊಳ್ಳದ ಹೆಂಗೆಂಗೋ ಹೊಂಟೀವಿ, ಗುರುವಿನ ಹಾದಿ ಒಳಗ ಹೊಂಟಿಲ್ಲ ನಾವು. ನಮ್ಮ ತಿಳಿದಂಗ ತಿಳಿದಂಗ ನಾನು ನಾನು ಅನ್ನೋದ್ರೊಳಗೆ ಹೊಂಟೀವಿ ಹೊಂಟೀವಿ. ಈ ಜಗತ್ತೆಲ್ಲ ಹಿಂಗೆ ಹೊಂಟೈತಿ. ಅರ್ಥ ಮಾಡ್ಕೊಂಡವ್ರು ಮಾತ್ರ ಮಾನವ ಧರ್ಮದ ಹಾದಿಯಲ್ಲಿ ನಡೆಯೋಕೆ ಸಾಧ್ಯ. ಮಾನವ ಯಾಕೆ ಈ ಭೂಮಿಗೆ ಬಂದ, ದೇವ್ರು ಯಾಕೆ ಕಳಿಸಿದ, ಯಾಕೆ ಕಳಿಸಿದ ಅಪ್ಪ ಅಂದ್ರ ತನ್ನನ್ನು ತಾನು ಅರ್ಥ ಮಾಡ್ಕೊಂಡು ಈ ಕಲಿಯುಗ ಮುಗಿದ ಮ್ಯಾಲ ಸತ್ಯಯುಗ ಬರುತ್ತಲ್ಲ, ಅದಕ್ಕೆ ಬೀಜ ಆಗ್ಬೇಕು ನಾವು. ಆ ಬೀಜ ಆಗ್ಬೇಕಂತ ಮಾನವ ಶರೀರಕ್ಕೆ ಬಂದೀವಿ. ಈ ಎಲ್ಲಾ ಜೀವಿಯಲ್ಲಿ ನಾವು ಹುಟ್ಟಿ ಮಾನವ ಶರೀರಕ್ಕೆ ಬಂದೀವಲ್ಲ, ಮುಕ್ತಿ ಪಡಿಬೇಕು, ಈ ಜೀವನ ಮೋಕ್ಷ ಪಡಿಬೇಕು. ಮೋಕ್ಷ ಯಾಕೆ ಪಡಿಬೇಕಪ್ಪ ಅಂದ್ರ ಸತ್ಯಯುಗಕ್ಕ ಬೀಜ ಆಗ್ಬೇಕು ನಾವು. ಸತ್ಯಯುಗಕ್ಕ ಬೀಜ ಆಗುವುದನ್ನ ಕಳಿಸುವುದೇ ಈ ಹಿಂದೂ ಧರ್ಮ. ಈ ಹಿಂದೂ ಧರ್ಮ ಯಾಕೆ ಶ್ರೇಷ್ಠ ಅಂದ್ರೆ ಇದರಲ್ಲಿ ಗುರುಗಳು ಮಾನವನಿಗೆ ಏನೇನ್ ಬೇಕ ಅದನ್ನೆಲ್ಲ ಕಲಿಸುವಂತ ಗುರುಗಳು ಇರುವಂತ ಸಂಪ್ರದಾಯವೇ ಹಿಂದೂ ಧರ್ಮ. ಅದಕ್ಕಾಗಿ ಹಿಂದೂ ಧರ್ಮಕ್ಕೆ ಇಷ್ಟೊಂದು ಒಡದಾಟ ಬಡದಾಟ ಆಗ್ತಾ ಇರೋದು. ಇದನ್ನೇ ಅಳಿಸಾಕ್ಬೇಕಂತ ಜಿಯಾದಿಗಳ ಇದು ಈಗ ನೋಡಾಕತ್ತೀರಲ್ಲ, ಎಷ್ಟು ಇದು ಮಾಡಾಕತ್ತಾರ, ಹಿಂಸೆ ಕೊಡಾಕತ್ತಾರ ಅನ್ನೋದು. ಮತ್ತ ಹಂಗ ನಾವು ಹಿಂದೂ ಧರ್ಮದಾಗ ಅದೇವಿ. ಹಿಂದೂ ಧರ್ಮ ಏನ್ ಅನ್ನೋದು ನಾವು ಹಿಂದೂಗಳು ತಿಳ್ಕೊಳೋದಾಗಲ್ಲಾಗೈತಿ ಎಷ್ಟೋ ಜನ. ನಾವು ಮುಕ್ತಿಯನ್ನ ಪಡಿಬೇಕು, ಗಳಿಸ್ಬೇಕು, ಅದನ್ನ ಉಣ್ಬೇಕು, ಇದನ್ನ ತಿನ್ಬೇಕು, ಆಸೆ ದುರಾಸೆ ಇಂಥವೆಲ್ಲ ಮಾಡಾಕತ್ತೀವಿ. ಇದು ಮಾನವ ಶರೀರ ಅಲ್ಲ. ನಾವು ಮುಕ್ತಿ ಪಡಿಬೇಕು, ಪರಮಾತ್ಮನಿಗೆ ಶರಣ ಆಗ್ಬೇಕು ನಾವು. ಇವತ್ತೆಲ್ಲಾರ್ಗಿ ನೋಡಾಕತ್ತೀರಿ, ಇಲ್ಲಿ ಎಲ್ಲಾರು ಯಮನಿಗೆ ಶರಣ ಆಗ್ತಾರ, ಯಮ ಹೋಯ್ತಾನಂತ. ನಾವು ಪರಮಾತ್ಮನಿಗೆ ಶರಣ ಆಗ್ಬೇಕು. ಹುಟ್ಟಿ ಬಂದ ಮ್ಯಾಲೆ ಪರಮಾತ್ಮ ಕಳ್ಸ್ಯಾನ, ಪರಮಾತ್ಮಗ ಆಗ್ಬೇಕು. ಯಮನಿಗೆ ಯಾಕೆ ಆಗ್ಬೇಕು? ಯಮನಿಗೆ ಶರಣಾಗತಿ ಆಗ್ಬಾರ್ದಂತ ಪರಮಾತ್ಮನಿಗೆ ಶರಣಾಗತಿ ಆಗ್ಬೇಕಂತ ಹಿಂದೂ ಧರ್ಮ ಕಳಿಸ್ಕೊಡತ್ತ.
ಇದನ್ನ ಕಳಿಸ್ತಾ ಇದ್ರು, ಗುರುಕುಲಗಳಿದ್ದು, ಧರ್ಮ ಶಿಕ್ಷಣ ಇತ್ತು. ಆದ್ರೆ ಇವತ್ತು ತಿಳಿದಂಗ ಆಗೈತಿ. ಯಾಕಂದ್ರ ಬೇರೆ ಬೇರೆ ಧರ್ಮದವರಿಂದ ನಮ್ಮ ದೇಶ ಯುದ್ಧಗಳಲ್ಲಿ ಅದೆಲ್ಲ ಒಳಪಟ್ಟು ಅಸ್ತಿತ್ವವನ್ನ ಕಳ್ಕೊಂಡಂಗಾಗೈತಿ. ಅರ್ಥ ಮಾಡ್ಕೋಬೇಕು, ಈ ಜನ್ಮ ಮುಕ್ತಿಗಾಗಿ ಬಂದೈತಿ. ನಾವು ಅನುಭವಿಸ್ತಾ ತಕ್ಕದ್ದು ಈಗೆಲ್ಲ ಸುಳ್ಳ. ಪರಮಾತ್ಮ ಸತ್ಯ ಐತಿ, ಈ ಜಗತ್ ಮಿಥ್ಯ ಐತಿ. ನನಗೆ ತಿಳಿದಷ್ಟು ನಾ ಹೇಳ್ತೀನಿ. ನಾನು ಅದ ಧರ್ಮದ ಹಾದಿ ಒಳಗ ಹೊಂಟೀನಿ. ಅದಕ್ಕಾಗಿ ಇನ್ನೊಬ್ರಿಗೆ ಹೇಳ್ತೀನಿ, ನನಗೆ ಕರೆಕ್ಟ್ ಹೇಳಕ್ ಬರಲ್ಲ, ಅರ್ಥ ಆಗತ್ತಂತ ನನಗೆ ಅನ್ಸಿದ್ದು ಹೇಳ್ತೀನಿ, ಆದ್ರೆ ಹೇಳೋದು ಮಾತ್ರ ಸತ್ಯ ಹೇಳ್ತೀನಿ. ಈ ಮಾನವ ಶರೀರ ಜೀವನ ಐಕ್ಯ ಆಗಬೇಕು. ತಂದೆಯಿಂದ ಬಂದಂಥದ್ದು ನಮ್ಮ ದೇಹದಿಂದ ಹೊರಗೆ ಹೋಗ್ಬಾರ್ದು. ನಾವು ಸತ್ತಾಗ 9 ತೂತಿನ ಕೊಡ ಹೊಡಿಬಾರ್ದು. ಇದೇ ಹಿಂದೂ ಧರ್ಮ. ಐಕ್ಯ ಆಗುವುದೇ ಹಿಂದೂ ಧರ್ಮ. ಜೀವನ್ ಮುಕ್ತಿ ಮೋಕ್ಷವನ್ನ ಹೊಂದುವುದೇ ಹಿಂದೂ ಧರ್ಮ. ಇವತ್ತ ಕ್ರಿಶ್ಚಿಯನ್ನರಿಗೆ, ಸಿಖ್ಖರಿಗೆ, ಮುಸ್ಲಿಮರಿಗೆ ಎಲ್ಲ ಧರ್ಮ ಶಿಕ್ಷಣ ಸಿಗಾಕತ್ತೈತಿ, ಆದ್ರೆ ಈ ಹಿಂದೂ ಧರ್ಮದವ್ರಿಗೆ ಸಿಗಾಕತ್ತಿಲ್ಲ. ಅದಕ್ಕಾಗಿ ಎಷ್ಟೋ ಜನ ನಮ್ಮ ಹಿಂದೂಗಳೇ ಲವ್ ಜಿಹಾದ್ ಆಗ್ಲಿಕ್ಕತ್ತಾರ. ಇದು ಆಗ್ಬಾರ್ದು. ನಮ್ಮ ಹಿಂದೂ ಧರ್ಮವನ್ನ ನಾವು ಅರಿತುಕೊಳ್ಬೇಕು. ಸನಾತನ ಧರ್ಮ ಅಂತ ಯಾಕಿದು ಬಹು ದೊಡ್ಡದಾಗೈತಿ ಅಂದ್ರೆ, ಇದೇ ಇದ್ರಲ್ಲೇನೆ ಕಿಮ್ಮತ್ತಿರೋದು, ದೇವಾನು ದೇವತೆಗಳು ನೆಲೆಸಿರೋದು. ಬೇರೆ ಧರ್ಮ ಆಗಿದ್ದು ಜೊಳ್ಳವು. ಓಕೆ ಫ್ರೆಂಡ್ಸ್, ಮತ್ತೆ ಯೂಟ್ಯೂಬ್ದಾಗ ಒಂದು ಸಾಲೆ ಅನ್ನೋ ಊರಿನ ವಿಡಿಯೋ ಬರ್ತಾವ, ಅವ್ನು ನೋಡ್ರಿ. ಸಾಲೆ ಅಂತ ಕನ್ನಡದಾಗ ಹೊಡೀರಿ, ಬರ್ತಾವ. ಅದೇ ನಿಜವಾದದ್ದು ಧರ್ಮವನ್ನು ಅರಿತುಕೊಳ್ಳಕ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಅಂತ. ಬಾಯ್, ಶೇರ್ ಮಾಡಿ.